ಇವತ್ತು ಸರ್ ಬರಲಿಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ಆ ಮಗು ಇಲ್ಲ. ಇವತ್ತು ಆ ಮಗುಗೆ ಸರ್ರೇ ದೇವರು. ರೀಬರ್ತ್ ಕೊಟ್ಟಿದ್ದೇ ಅವರು. ಹೌದು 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 ಆಮೇಲೆ ಧೈರ್ಯ ಬೇಕಲ್ಲ.
ಬೇಗ ಧೈರ್ಯ ಬೇಕಲ್ವಾ?
ಇವತ್ತು ಸರ್ ಬರಲಿಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ಆ ಮಗು ಇಲ್ಲ. ಇವತ್ತು ಆ ಮಗುಗೆ ಸರ್ರೇ ದೇವರು. ರೀಬರ್ತ್ ಕೊಟ್ಟಿದ್ದೇ ಅವರು. ಹೌದು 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 ಆಮೇಲೆ ಧೈರ್ಯ ಬೇಕಲ್ಲ.
ಬೇಗ ಧೈರ್ಯ ಬೇಕಲ್ವಾ?
ಇವತ್ತು ಸರ್ ಬರಲಿಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ಆ ಮಗು ಇಲ್ಲ. ಇವತ್ತು ಆ ಮಗುಗೆ ಸರ್ರೇ ದೇವರು. ರೀಬರ್ತ್ ಕೊಟ್ಟಿದ್ದೇ ಅವರು. ಹೌದು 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 ಆಮೇಲೆ ಧೈರ್ಯ ಬೇಕಲ್ಲ.
ಬೇಗ ಧೈರ್ಯ ಬೇಕಲ್ವಾ?
bengaluru ನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.